ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ವರುಣ ಮುದ್ರೆ, ಜಲ ಮುದ್ರೆಯಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ನೋಡೋಣ. ಸ್ನೇಹಿತರೆ, ಹೆಸರಲ್ಲೇ ಇದೆ ವರುಣ, ಜಲ. ಇದು ನಮ್ಮ ದೇಹದ ನೀರಿನ ಅಂಶವನ್ನ ಕಾಪಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ದೇಹದಲ್ಲಿ ನೀರಿನ ಕೊರತೆಯಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತಿರುತ್ತೋ ಅದನ್ನ ನಿವಾರಣೆ ಮಾಡೋದಕ್ಕೆ ನಾವು ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೋದು. ಸಾಮಾನ್ಯವಾಗಿ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದ್ರೆ ಚರ್ಮ ಎಲ್ಲ ಒಣಗುತ್ತೆ, ಆ ಕಣ್ಣುಗಳು ಡ್ರೈ ಅನ್ಸುತ್ತೆ, ಗಂಟ್ಲು ಒಣಗ್ತಾ ಇರತ್ತೆ, ಜೊತೆಗೆ ಕಾಲುಗಳೆಲ್ಲ ಒಣಗದಂತೆ ಆಗೋದು, ಕಾಲುಗಳು ಬಿರುಕು ಬಿಡುವಂಥದ್ದು, ಈ ರೀತಿಯ ಸಮಸ್ಯೆ ಎಲ್ಲ ಇರುತ್ತೆ. ಇದೆಲ್ಲ ನಿವಾರಣೆ ಆಗ್ಬೇಕು ಅಂದ್ರೆ ನಾವು ಜಲ ಮುದ್ರೆ, ವರುಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕು. ನೀರಿನ ಅಂಶದ ಕೊರತೆಯಿಂದ ನಮ್ಮ ಚರ್ಮದಲ್ಲಿ ಏನೆಲ್ಲ ಸಮಸ್ಯೆಗಳು ಆಗ್ತಿರತ್ತೆ, ನಮ್ಮ ಆರೋಗ್ಯದಲ್ಲಿ ಏನೆಲ್ಲ ಸಮಸ್ಯೆಗಳು ಆಗ್ತಿರತ್ತೆ, ಅದನ್ನ ಇದು ನಿವಾರಣೆ ಮಾಡುತ್ತೆ. ನಮ್ಮ ಕೂದಲಿನ ಮತ್ತೆ ಚರ್ಮದ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ನಾವು ಜಲ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಮುಂಚೆ ಒಂದು ವಿಡಿಯೋದಲ್ಲಿ ಕೂಡ ನಾನು ತಿಳಿಸಿದ್ದೆ. ಹಾಗೆ ತುಂಬಾ ಜನಕ್ಕೆ ಕಣ್ಣು ಡ್ರೈ ಆದಂಗ ಅನ್ಸ್ತಿರತ್ತೆ, ಆ ನೀರಿನ ಅಂಶ ಕಡಿಮೆ ಆಗಿ ಕಣ್ಣೆಲ್ಲ ಫುಲ್ಲು ಡ್ರೈ ಆಗಿರತ್ತೆ. ಅದು ನಿವಾರಣೆ ಆಗ್ಬೇಕು ಅಂದ್ರೂ ಕೂಡ ನೀವು ಈ ಜಲಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಜೊತೆಗೆ ಇದು ರಕ್ತ ಶುದ್ಧೀಕರಣ ಮಾಡತ್ತೆ, ರಕ್ತಹೀನತೆ ಸಮಸ್ಯೆಯನ್ನ ಕೂಡ ನಿವಾರಣೆ ಮಾಡುತ್ತೆ. ಜೊತೆಗೆ ಚರ್ಮದ ಏನೇ ಸಮಸ್ಯೆಗಳಿರ್ಲಿ, ಚರ್ಮದಲ್ಲಿ ಏನಾದ್ರೂ ತುರಿಕೆ ಬರುವಂಥದ್ದು, ಕಜ್ಜಿ ಆಗುವಂಥದ್ದು, ಅಲರ್ಜಿ ಆಗುವಂಥದ್ದು, ನಿಮ್ಮ ಸ್ಕಿನ್ ಅಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಅದು ನಿವಾರಣೆ ಆಗ್ಬೇಕು ಅಂದ್ರೆ ನೀವು ಜಲಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕು. ತುಂಬಾನೇ ಒಳ್ಳೆ ಪ್ರಯೋಜನ ಸಿಗತ್ತೆ. ಹಾಗೆ ಎಷ್ಟೊಂದ್ಸಲ ನಮ್ಮ ಕಾಲುಗಳು ಜೋಮ್ ಹಿಡಿತಾ ಇರತ್ತೆ. ಒಂದ್ ಐದ್ ನಿಮಿಷ ಕೂತ್ಕೊಂಡು ಇದ್ರೆ ಕಾಲುಗಳೆಲ್ಲ ಜೋಮ್ ಹಿಡಿದ್ಬಿಡತ್ತೆ, ಪದೇ ಪದೇ ಕಾಲು ಜೋಮ್ ಹಿಡಿಯುತ್ತೆ ಅಂತಾರಲ್ವಾ, ಅಂತವ್ರು ವರುಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಈ ಕಾಲುಗಳೇನ್ ಜೋಮ್ ಹಿಡಿತಾ ಇರತ್ತೆ ಅದು ಕೂಡ ನಿವಾರಣೆ ಆಗತ್ತೆ. ಹಾಗೆ ಇದು ಅಜೀರ್ಣ ಸಮಸ್ಯೆಯನ್ನ ಕೂಡ ನಿವಾರಣೆ ಮಾಡತ್ತೆ. ನಾಲಿಗೆಗೆ ಯಾಕೋ ರುಚಿನೇ ಸಿಗ್ತಿರೋದಿಲ್ಲ ಅಂತ ಹೇಳ್ತಿರ್ತಾರಲ್ವಾ, ಅದು ಕೂಡ ನಿವಾರಣೆ ಆಗತ್ತೆ. ಡೈಜೆಷನ್ ಕೂಡ ತುಂಬಾ ಚೆನ್ನಾಗಿ ಆಗತ್ತೆ. ಆ ನಮ್ಮ ಸ್ಕಿನ್ನು ಚೆನ್ನಾಗಿರ್ಬೇಕು, ಬೇಗ ರಿಂಕಲ್ಸ್ ಬರಬಾರ್ದು, ಸ್ಕಿನ್ ಗ್ಲೋ ಆಗಿರ್ಬೇಕು, ಕೂದಲು ಚೆನ್ನಾಗಿ ಬೆಳಿಬೇಕು ಅಂದ್ರೆ ನೀವು ವರುಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ, ತುಂಬಾನೇ ಒಳ್ಳೆ ಪ್ರಯೋಜನ ಸಿಗತ್ತೆ. ಅದ್ರಲ್ಲೂ ಈಗ ಬೇಸಿಗೆ ಕಾಲ, ಪದೇ ಪದೇ ಆ ಬಾಯಿ ಒಣಗುವಂಥದ್ದು, ಗಂಟ್ಲು ಒಣಗುವಂಥದ್ದು, ಆ ಪದೇ ಪದೇ ಬಾಯಾರಿಕೆ ಆಗ್ತಿರತ್ತೆ. ಸೊ ಇದೆಲ್ಲ ನಿವಾರಣೆ ಮಾಡ್ಕೋಬೇಕು, ಆ ಇದೆಲ್ಲ ಬ್ಯಾಲೆನ್ಸ್ ಆಗಿ ಇಟ್ಕೋಬೇಕು. ನಾವು ನಮ್ಮ ದೇಹದ ನೀರಿನ ಅಂಶವನ್ನ ನಾವು ಬ್ಯಾಲೆನ್ಸ್ ಆಗಿ ಇಟ್ಕೋಬೇಕು ಅಂದ್ರೆ ವರುಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಚೆನ್ನಾಗಿ ನೀರನ್ನು ಕುಡೀರಿ, ಜೊತೆಗೆ ವರುಣ ಮುದ್ರೆಯನ್ನ ಕೂಡ ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬಾ ಒಳ್ಳೆ ಪ್ರಯೋಜನಗಳು ಸಿಗತ್ತೆ ಸ್ನೇಹಿತರೆ. ವರುಣ ಮುದ್ರೆ ನಮ್ಮ ಸೌಂದರ್ಯಕ್ಕಷ್ಟೇ ಅಲ್ಲ, ನಮ್ಮ ಆರೋಗ್ಯಕ್ಕೂ ಒಳ್ಳೇದು. ಮಹಿಳೆಯರಲ್ಲಿ ರಕ್ತಹೀನತೆ ಸಮಸ್ಯೆ ಸಾಕಷ್ಟು ಇರುತ್ತೆ, ಬಹಳಷ್ಟು ಮಂದಿಗೆ ಇರುತ್ತೆ. ಸೊ ರಕ್ತಹೀನತೆ ನಿವಾರಣೆ ಆಗ್ಬೇಕು ಅಂದ್ರೂ ಕೂಡ ನೀವು ವರುಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಹಾಗಿದ್ರೆ ಹೇಗೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದು ಅಂದ್ರೆ, ನಿಮ್ಮ ಹೆಬ್ಬೆರಳಿನ ತುದಿಗೆ ನಿಮ್ಮ ಕಿರುಬೆರಳನ್ನ ಈ ರೀತಿ ತಾಕಿಸ್ಬೇಕು ನೋಡಿ. ಈ ರೀತಿ ಈ ರೀತಿ ಆರಾಮಾಗಿ ನಿಮ್ಮ ತೊಡೆಯ ಮೇಲೆ, ಮಂಡಿ ಮೇಲೆ ಈ ರೀತಿ ಇಟ್ಕೊಂಡು ಕೂತ್ಕೊಂಡು ನೀವು ಇದನ್ನ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಸ್ಕಿನ್ನು ಹೆಲ್ದಿ ಆಗಿರ್ಬೇಕು ಯಾವಾಗ್ಲೂ ಅಂದ್ರೆ ದಿನಕ್ಕೆ ಐದು ನಿಮಿಷ ಪ್ರಾಕ್ಟೀಸ್ ಮಾಡಿ. ರಕ್ತಹೀನತೆ ಸಮಸ್ಯೆ ಇದೆ, ಚರ್ಮ ತುಂಬಾ ಹೊಡೆದಿದೆ, ರಕ್ತ ಶುದ್ಧೀಕರಣ ಆಗಬೇಕು ಅಂದ್ರೆ ದಿನಕ್ಕೆ ಇಪ್ಪತ್ತು ನಿಮಿಷ ಪ್ರಾಕ್ಟೀಸ್ ಮಾಡಿ. ಬೆಳಗ್ಗೆ ಹತ್ತು ನಿಮಿಷ, ಸಂಜೆ ಹತ್ತು ನಿಮಿಷ, ಯಾವ ಟೈಮಲ್ಲಿ ಬೇಕಿದ್ರೂ ಮಾಡಬಹುದು ನೀವು. ಹತ್ತತ್ತು ನಿಮಿಷ ಎರಡು ಸಲ ಪ್ರಾಕ್ಟೀಸ್ ಮಾಡಿ, ತುಂಬಾನೇ ಒಳ್ಳೇದು. ಬೇಸಿಗೆ ಕಾಲ ಅಲ್ವಾ, ದಿನಕ್ಕೆ ಇಪ್ಪತ್ತು ನಿಮಿಷ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾನೇ ಪ್ರಯೋಜನ ಸಿಗತ್ತೆ. ನೋಡಿ, ಈ ರೀತಿ ಆರಾಮಾಗಿ ಇಟ್ಕೊಂಡು ಕೂತ್ಕೊಂಡು ಮಾಡಬಹುದು. ಧ್ಯಾನ ಮಾಡ್ಬೇಕಾದ್ರೆ, ಟಿವಿ ನೋಡ್ಬೇಕಾದ್ರೆ, ಟ್ರಾವೆಲ್ ಮಾಡ್ಬೇಕಾದ್ರೂ ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಹಾಗೆ ಏನಾದ್ರೂ ಆ ಮಹಿಳೆಯರು ಪೀರಿಯಡ್ಸ್ ಟೈಮ್ ಇದೆ, ತುಂಬಾ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ ಅಂದ್ರೆ ಅಂತ ಟೈಮಲ್ಲಿ ಅವಾಯ್ಡ್ ಮಾಡಿ, ಅದಾದ್ಮೇಲೆ ನೀವು ಮತ್ತೆ ಪ್ರಾಕ್ಟೀಸ್ ಮಾಡಿ. ನನ್ನ ಪ್ರಕಾರ ಪ್ರತಿನಿತ್ಯ ಇದನ್ನ ನೀವು ಒಂದು ಐದು ನಿಮಿಷ ಪ್ರಾಕ್ಟೀಸ್ ಮಾಡಿಬಿಟ್ರೆ ನಿಮ್ಮ ಸ್ಕಿನ್ನು ತುಂಬಾನೇ ಹೆಲ್ದಿ ಆಗತ್ತೆ ಸ್ನೇಹಿತರೆ. ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಖಂಡಿತ ಸಿಗತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.